ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Ashwa Mandira ಡಿಜಿಟಲ್. ಎಲ್ಲರಿಗೂ ಸ್ವಾಗತ. ನಾನು ಪ್ರವೀಣಿ ದಾಸ್. ಪ್ರತಿಯೊಬ್ಬರೂ ಕನಸು ಕಾಣ್ತಾರೆ. Kanasugalu ಮನಸ್ಸಿನೊಂದಿಗೆ ಆಳವಾದ ಸಂಪರ್ಕವನ್ನ ಹೊಂದಿವೆ. ನಮ್ಮ ಇಂದ್ರಿಯಗಳು ಎಚ್ಚರದ ಸ್ಥಿತಿಗಿಂತ ಕನಸಿನ ಸ್ಥಿತಿಯಲ್ಲಿ ಹೆಚ್ಚು ಸೂಕ್ಷ್ಮವಾಗಿರುತ್ತೆ. ನಮ್ಮ ಅಂತಹ ಪ್ರಜ್ಞೆಯಿಂದ ನಾವು ಕನಸುಗಳನ್ನು ಅರ್ಥ ಮಾಡಿಕೊಳ್ಳಬಹುದಾಗಿದೆ. ಕೆಲವೊಮ್ಮೆ ವಿಚಿತ್ರ ಕನಸುಗಳು ಸಂಭವಿಸುತ್ತವೆ. ಅದು ಈಗಿನ ವಾತಾವರಣಕ್ಕೆ ಹೊಂದಿಕೊಳ್ಳುವುದು ತುಂಬಾನೇ ಕಷ್ಟ. ಏಕಾಗ್ರತೆಯೊಂದಿಗೆ ಕನಸುಗಳ ಸ್ಪಷ್ಟ ತಿಳುವಳಿಕೆಯೊಂದಿಗೆ ನೀವು ಆಳವಾಗಿ ವಿಶ್ಲೇಷಿಸಿದರೆ ಅವುಗಳ ಚಿಹ್ನೆಗಳು ಮತ್ತು ಪರಿಣಾಮಗಳನ್ನು ತಿಳಿದುಕೊಳ್ಳುವಲ್ಲಿ ನೀವು ಯಶಸ್ಸನ್ನು ಪಡೆಯಬಹುದು. ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನವರು ಸಂಪತ್ತನ್ನ ಪಡೆಯುವ ಕನಸನ್ನ ಕಾಣ್ತಿರ್ತಾರೆ. ಹಾಗಾದ್ರೆ ಸಂಪತ್ತನ್ನ ಸೂಚಿಸುವಂತಹ ಕನಸುಗಳು ಯಾವುವು? ಯಾವ ಕನಸುಗಳು ಸಂಪತ್ತಿನ ಸಂಕೇತವಾಗಿದೆ? ಕನಸಿನಲ್ಲಿ ಯಾವ ವಸ್ತುಗಳು ಕಾಣಿಸ್ಕೊಂಡ್ರೆ ನೀವು ಸಂಪತ್ತನ್ನ ಗಳಿಸಬಹುದು? ಈ ಎಲ್ಲ ವಿಚಾರಗಳನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಇನ್ನು ಕನಸಿನಲ್ಲಿ ನೀರು ಕಾಣಿಸ್ಕೊಂಡ್ರೆ ಯಾವ ರೀತಿಯಾದಂಥ ಸೂಚನೆ ನಿಮಗೆ ಸಿಗುತ್ತೆ ಅಂತ ಹೇಳುವುದಾದ್ರೆ, ಯಾವುದೇ ಓರ್ವ ವ್ಯಕ್ತಿ ತನ್ನ ಕನಸಿನಲ್ಲಿ ಮಳೆಯನ್ನ ನೋಡಿದ್ರೆ, ವ್ಯಕ್ತಿಯು ಸ್ವತಃ ಬಾವಿಯಿಂದ ನೀರನ್ನ ಎಳೆಯುವಂತೆ ಕನಸು ಬಿದ್ದರೆ ಇದು ಸಾಧ್ಯವಾದಷ್ಟು ಬೇಗ ಹಣ ಗಳಿಸುವಂತಹ ಸಾಧ್ಯತೆಯನ್ನ ಸೂಚಿಸುತ್ತೆ. ಒಂದು ವೇಳೆ ಕನಸಿನಲ್ಲಿ ಈಜುವುದನ್ನ ನೋಡಿದ್ರೆ ಅದು ಅನಿಯಮಿತ ಸಂಪತ್ತಿನ ಸಂಕೇತವಾಗಿದೆ. ಕನಸಿನಲ್ಲಿ ನದಿ ಅಥವಾ ಸಮುದ್ರವನ್ನ ನೋಡುವುದು ಕೂಡ ಹಠಾತ್ ಸಂಪತ್ತಿನ ಲಾಭದ ಸಂಕೇತವಾಗಿದೆ. ಹಾಗಿದ್ರೆ ಕನಸಿನಲ್ಲಿ ಬಿಳಿ ಬಣ್ಣ ಕಂಡ್ರೆ ಏನಾಗುತ್ತೆ? ಇಲ್ಲಿದೆ ನೋಡಿ ಮಾಹಿತಿ. ಕನಸಿನ ವಿಜ್ಞಾನಿಗಳು ಬಿಳಿ ಬಣ್ಣವು ಕನಸಿನಲ್ಲಿ ವಿಶೇಷವಾದಂತಹ ಮಹತ್ವವನ್ನ ಹೊಂದಿದೆ ಅಂತ ನಂಬ್ತಾರೆ. ಈ ಬಣ್ಣವನ್ನ ಸಂತೋಷ, ಸಮೃದ್ಧಿ, ಶಾಂತಿ ಮತ್ತು ಸೌಜನ್ಯದ ಸಂಕೇತವಂತ ಕೂಡ ಪರಿಗಣಿಸಲಾಗತ್ತೆ. ಆದ್ದರಿಂದ ಕನಸಿನಲ್ಲಿ ಬಿಳಿ ಬಟ್ಟೆಗಳು ನೋಡುವುದು, ಬಿಳಿ ಬಟ್ಟೆಗಳನ್ನ ಧರಿಸುವುದು, ಬಿಳಿ ಹೂಗಳ ಹಾರವನ್ನ ನೋಡುವುದು, ಬಿಳಿ ಹಿಮದಿಂದ ಆವೃತವಾದ ಪರ್ವತ, ಬಿಳಿ ಪಕ್ಷಿಗಳು, ಬಿಳಿ ಸಮುದ್ರ, ಬಿಳಿ ದೇವಾಲಯದ ಶಿಖರ, ಬಿಳಿ ಧ್ವಜ, ಶಂಖ ಹಾಗೂ ಬಿಳಿ ಸೂರ್ಯ ಚಂದ್ರ ಇತ್ಯಾದಿಗಳು ಕೂಡ ಸಮೃದ್ಧಿ ಮತ್ತು ಸಂಪತ್ತಿನ ಸಂಕೇತವಾಗಿರುತ್ತೆ. ಇನ್ನು ಕನಸಿನಲ್ಲಿ ಹೂವು ಕಂಡ್ರೆ ಏನಾಗತ್ತೆ? ಬಿಳಿ ಕಮಲ, ಕೆಂಪು ಕಮಲ, ನೀಲಿ ಕಮಲ, ಕೇದಿಗೆ, ನಾಗಕೇಸರಿ, ಮಲ್ಲಿಗೆ ಹಾಗೂ ಗುಲ್ಮಾರ್ ಹೂಗಳಂತಹ ಕನಸಿನಲ್ಲಿ ಕಾಣಿಸ್ಕೊಂಡ್ರೆ ಖಂಡಿತವಾಗಿಯೂ ಭವಿಷ್ಯದಲ್ಲಿ ಅಪಾರ ಸಂಪತ್ತಿನ ಮಾಲೀಕರಾಗ್ತೀರಾ. ಹಾಗಿದ್ರೆ ಕನಸಿನಲ್ಲಿ ಧಾನ್ಯಗಳು ಕಂಡ್ರೆ ಏನು ಅಂತ ಕೇಳ್ತಿದ್ದೀರಾ? ಇಲ್ಲಿದೆ ಇದಕ್ಕೆ ಉತ್ತರ. ಒಬ್ಬ ವ್ಯಕ್ತಿಯು ಕನಸಿನಲ್ಲಿ ತಾನು ಧಾನ್ಯಗಳ ರಾಶಿಯ ಮೇಲೆ ಏರುವುದನ್ನ ನೋಡಿದ್ರೆ ಮತ್ತು ಅವನು ಅದೇ ಸಮಯದಲ್ಲಿ ಎಚ್ಚರವಾದಾಗ ಹಣದ ಲಾಭವನ್ನ ಖಚಿತವಾಗಿ ಪರಿಗಣಿಸಿ, ಹಾಗೆಯೇ ಅಕ್ಕಿ, ಬಾರ್ಲಿ, ಸಾಸಿವೆ ಇತ್ಯಾದಿ ಕೂಡ ಸಂಪತ್ತನ್ನ ಸೂಚಿಸುತ್ತೆ. ಪ್ರತಿಯೊಬ್ಬರು ಕೂಡ ಕನಸನ್ನ ಕಾಣ್ತೀವಿ. Kanasugalu ಮನಸ್ಸಿನೊಂದಿಗೆ ಆಳವಾದ ಸಂಪರ್ಕವನ್ನ ಹೊಂದಿವೆ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ ಮಾಹಿತಿ. ನೋಡ್ತಾ ಇರಿ Ashwa Mandira. ಧನ್ಯವಾದಗಳು.